ಪ್ರಭು, ಆರೆ ಗುರುವೇ, ಆರೆ ಪ್ರಭು. ಕೆಂಜಡಿಯ ಉರಿಗಣ್ಣು, ಕೆಂಜಡಿಯ ಉರಿಗಣ್ಣು, ಕಿವಿಗೆ ಚೌಕಳಿಯ ಮುತ್ತು, ಕಿವಿಗೆ ಚೌಕಳಿಯ ಮುತ್ತು, ಕುಂಜಡದ ವಿಚಾರ, ಕುತನಿಯ ವಿಚಾರ, ಕುತನಿಯ ವಿಚಾರ, ಬಿಚ್ಚುಗತ್ತಿಯನ್ನು ಹಿರಿದು ಬೀರು ದಾವಿಯನ್ನು ಮೆಟ್ಟಿ, ಬೀರು ದಾವಿಯನ್ನು ಮೆಟ್ಟಿ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಪರವಾದಿಗಳ ಗಂಡ ಪ್ರಚಂಡ, ಪರವಾದಿಗಳ ಗಂಡ ಪ್ರಚಂಡ, ಕರುಣಿಸೋ ಕರುಣಿಸೋ ಕರುಣಾ ಸಮುದ್ರ, ಕಾಳಿಂಗದ ರುದ್ರ, ಕಾಳಿಂಗದ ರುದ್ರ, ಕಡದಾಂಗಿದ್ದ ಕಡದಾಂಗಿದ್ದ, ಕಲ್ಪದರು ಕಾಮರಾಗ ಬಲ್ಲರೇನಯ್ಯ, ಕಲ್ಪದರು ಕಾಮರಾಗ ಬಲ್ಲರೇನಯ್ಯ, ಕಾಮಧೇನು ಕಾಡ ಪಶುವಿ ಆಗಬಲ್ಲದೇನಯ್ಯ, ಸಿಂಹದ ಮರಿವು ಶೀಳು ನಾಯಿ ಆಗಬಲ್ಲದೇನಯ್ಯ.
ಕಡೆ
ಈ ಶ್ರೀ ಗುರುವಿನ ಕರಕಮಲದಲ್ಲಿ, ಈ ಶ್ರೀ ಗುರುವಿನ ಕರಕಮಲದಲ್ಲಿ ಈ ಉದಯವಾದ ಮಹಾಶಿವಶರಣರು, ಈ ಉದಯವಾದ ಮಹಾಶಿವಶರಣರು ಮರಳಿ ಮರಳಿ ನರರಾಗ ಬಲ್ಲರೇನಯ್ಯ ಖಂಡೇಶ್ವರ, ನರರಾಗ ಬಲ್ಲರೇನಯ್ಯ ಖಂಡೇಶ್ವರ. ಭಕ್ತಿ ಮಾಡುವುದಕ್ಕೆ ಇಂದು ನಾಳೆಂಬುವ ಮಂದ ಬುದ್ಧಿಗೆ ಸಂದೇಹ ಕೊಡದ್ರನ್ನ, ಆನಂದ ಕಾಲವನ್ನರಿತು ಮಾದೇವರನ್ನ ಪೂಜಿರನ್ನ, ಮಾದೇವರನ್ನ ಪೂಜಿರನ್ನ. ಈ ನೀರ ಮೇಲೆ ಗುರಳಿಯಂತೆ ತೋರಿ ಅರಗುವ ಸತ್ಯ ಶರೀರವು ನಿಶ್ಚಯವೆಂದು ವ್ಯರ್ಥವಾಗಿ ಸತ್ತು ಹೋಗುವಿರಣ್ಣ, ಸತ್ತು ಹೋಗುವಿರಣ್ಣ. ನಮ್ಮ ಕರ್ತ ಗುರುಲಿಂಗ ಜಂಗಮರ ಪಾದಕ್ಕೆ ಅರ್ಥ ಪ್ರಾಣ ಅಭಿಮಾನಗಳನ್ನು ಸಮರ್ಪಿಸಿದರೆ ನೀವೇ ನಿತ್ಯ ಪದರ ಅಖಂಡೇಶ್ವರ. ವಿಠಲ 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 ವಿಠಲ. ಸಮರ್ಥ ಮಾಧವಾನಂದ ಪ್ರಭು ಕಿ ಸದ್ಗುರು ಗುರುಪುತ್ರೇಶ್ವರ ಮಹಾರಾಜ್ ಕಿ ಸದ್ಗುರು ಜಗನ್ನಾಥ್ ಮಹಾರಾಜ್ ಕಿ ಜೈ ಜಗತ್, ಜೈ ಜಗತ್, ಜೈ ಜಗತ್.
ಜೈ. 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 ಜೈ ಜಗತ್, ಜೈ ಜಗತ್, ಜೈ ಜಗತ್.
ಎಲ್ಲರಿಗೂ ನಮಸ್ಕಾರಗಳು.